ನಮಸ್ಕಾರ ಸ್ನೇಹಿತರೆ, TechBond90 YouTube ಚಾನಲ್ಗೆ ತಮಗೆಲ್ಲರೂ ಸ್ವಾಗತ. ಸೊ ಇವಾಗ ಇನ್ನೊಂದು ಟಾಪಿಕ್ ಇದೆ. ಸೊ ಏನಂದರೆ ಮೊಬೈಲಲ್ಲಿರೋ ಡ್ರೈವನ್ನ ಮ್ಯಾಪ್ ಮಾಡೋದು ಸಿಸ್ಟಮಿಗೆ ಹೇಗೆ ಅಂತ ಹೇಳ್ಕೊಡ್ತೇನೆ. ಸೊ ನಾರ್ಮಲಾಗಿ ನಾವು ಏನು ಮಾಡ್ತೀವಿ, ಲ್ಯಾನ್ ಟು ಲ್ಯಾನಲ್ಲಿ ಸಿಸ್ಟಮಲ್ಲಿ ಒಂದು ಸಿಸ್ಟಮಲ್ಲಿರೋ ಡ್ರೈವ್ನ ಇನ್ನೊಂದು ಸಿಸ್ಟಮ್ಗೆ ಶೇರಿಂಗ್ ಮಾಡಿ ಏನು ಮಾಡ್ತೀವಿ ನಾವು ಅಂದರೆ ನಾವು ಮ್ಯಾಪ್ ಮಾಡ್ತೀವಿ ಲ್ಯಾನಲ್ಲಿ. ಅದೇ ರೀತಿ ಮೊಬೈಲಲ್ಲಿರುವಂಥದ್ದು ಡಾಟಾನ, ಮೊಬೈಲಲ್ಲಿರೋ ಡ್ರೈವ್ನ ಸಿಸ್ಟಮ್ಗೆ ಹೇಗೆ ಶೇರ್ ಮಾಡೋದು ಅನ್ನೋದನ್ನು ನೋಡೋಣ. ಸೊ ಇವಾಗ ಡಿಫಾಲ್ಟಾಗಿ ನೋಡ್ಬೋದು, ಇಲ್ಲಿ ನಾವು ಯಾವುದೇ ರೀತಿ ಸಿಸ್ಟಮಿಂದ ಶೇರ್ ಮಾಡಿಲ್ಲ. ಓಕೆ, ಅಂದರೆ ಮೊಬೈಲಿಂದ ಸಿಸ್ಟಮ್ಗೆ. ಸೊ ಇವಾಗ ಯಾವುದೇ ರೀತಿ MAP DRIVE ಯಾವುದೂ ಇಲ್ಲ. ಸೊ ಇದನ್ನು ಹೇಗೆ ಮಾಡೋದು ಅನ್ನೋದು ನೋಡ್ಕೊಳ್ಳೋಣ. ಅದಕ್ಕೆ ಏನಂದರೆ ಫಸ್ಟ್ ಥಿಂಗು ನಾವೇನು ಮಾಡಬೇಕಂದ್ರೆ ಮೊಬೈಲಲ್ಲಿ ಏನು ಮಾಡಬೇಕು, ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಸೊ ಮೊಬೈಲಲ್ಲಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಮೊಬೈಲಲ್ಲಿ ಯಾವ ಆ್ಯಪ್ ಇನ್ಸ್ಟಾಲ್ ಮಾಡ್ಬೇಕಂದ್ರೆ ಪ್ಲೇಸ್ಟೋರ್ಗೆ ಹೋಗಿ. ಸೊ ಪ್ಲೇಸ್ಟೋರ್ಗೆ ಹೋದ್ಮೇಲೆ ಇಲ್ಲಿ ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿ FTP server ಅಂತ. ಸೊ ಇಲ್ಲಿ ವೈಫೈ FTP server ಅಂತ ನಿಮಗೆ ಮೇಲ್ಗಡೆನೇ ಬರುತ್ತೆ. ಸೊ ಈ ವೈಫೈ FTP server ಅಂತ ಇದನ್ನು ಇನ್ಸ್ಟಾಲ್ ಮಾಡಿ. ವೈಫೈ FTP server ಅಂದರೆ ನಿಮ್ಮ ಮೊಬೈಲನ್ನೇ ನೀವೇನು ಮಾಡ್ಬೋದು, ಡೈರೆಕ್ಟಾಗಿ ಲ್ಯಾನ್ ನೆಟ್ವರ್ಕ್ ಥರನೇ ಯೂಸ್ ಮಾಡಿಕೊಂಡು ಮ್ಯಾಪ್ ಮಾಡ್ಬೋದು. ಸೊ ವೈಫೈ FTP ಸರ್ವರ್ನ ಓಪನ್ ಮಾಡ್ಕೋತೀನಿ. ಸೊ ಇಲ್ಲಿ ಏನಿದೆ ಡೈರೆಕ್ಟ್ ನೋಡ್ಬೋದು ನೀವು, ಇಲ್ಲಿ WiFi FTP server, WiFi status enabled, IP address ಇದೆ. So network unknown SSID. So start ಅಂತ ಕ್ಲಿಕ್ ಮಾಡೋಣ. So allow access to manage all files, back ಬನ್ನಿ. ಸೊ ಅಲೋ ನೋಟಿಫಿಕೇಶನ್ ಬೇಕಾ ನೋಟಿಫಿಕೇಶನ್ ಕೊಡಿ, ಬೇಡ ಅಂದರೆ don't allow ಕೊಡಿ. ಸೊ ಇಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ಸರ್ವರ್ URL ಇದೆ ಮೊಬೈಲಲ್ಲಿ. ಸೊ ಇವಾಗ ನೀವು ನೋಡ್ಬೋದು ಮೊಬೈಲಲ್ಲಿ ಸರ್ವರ್ URL ಏನಿದೆಯಲ್ಲ 192.168.1.14 ಮತ್ತು ಪೋರ್ಟ್ ನಂಬರ್ ಬಂದುಬಿಟ್ಟು 2221. ಯೂಸರ್ ID password ಇರುತ್ತೆ. ಇಲ್ಲೇ ನೋಡ್ಬೋದು ಎನಾನಮಸ್ ಆಕ್ಸೆಸ್ ಇದೆ. ಸೊ ರೂಟ್ ಫೋಲ್ಡರ್ ಇದೆ. ಸೊ ಇವಾಗ ಏನು ಮಾಡ್ತೇನೆ ಅಂದರೆ, ಸೊ ಸಿಸ್ಟಮಲ್ಲಿ ಇದನ್ನು ಹೇಗೆ ಆಕ್ಸೆಸ್ ಮಾಡೋದಂದರೆ ಏನೆಲ್ಲ ಡೈರೆಕ್ಟಾಗಿ this PC open ಮಾಡಿ ಸಿಸ್ಟಮಲ್ಲಿ. ಸೊ this PC open ಮಾಡಿದ ಮೇಲೆ ಸೊ ಈಗ ನೆಕ್ಸ್ಟ್ ಏನು ಅಂದರೆ ಇಲ್ಲಿ ಏನಿದೆ ಸರ್ಚ್ ಬಾರು, ಇಲ್ಲಿಂದನೇ ನೀವು ಸರ್ಚ್ ಮಾಡಿ FTP double colon, sorry small letter ಹಾಕ್ತೇನೆ, FTP double colon slash slash double slash FTP colon double slash, sorry FTP colon double slash 192.168.1.14 2221 port number ಹಾಕಿ. ಸೊ ಆಟೋಮೆಟಿಕ್ಕಾಗಿ ನಿಮಗೇನಾಯಿತು, ಇಲ್ಲಿ ನಮ್ಮದು ಏನಾಯಿತು, ಮೊಬೈಲ್ ಎಕ್ಸೆಸ್ ಆಯಿತು. ಓಕೆ, ಸೊ ಇಲ್ಲಿಂದನೇ ಬರುತ್ತೆ ನೋಡಿ. ಸೊ ಇದನ್ನು ಎಕ್ಸೆಸ್ ಮಾಡಿದ್ವಿ. ಸೊ ಈಗ ಇದು ಡೈರೆಕ್ಟ್ ಎಕ್ಸೆಸ್ ಆಯಿತು. ಬಟ್ ನಾವಿಲ್ಲಿ ಲ್ಯಾನ್ ಹೇಗೆ ಮಾಡ್ಕೊಳ್ಳೋದು, ಮ್ಯಾಪ್ ಹೇಗೆ ಮಾಡೋದು ಅಂದರೆ ರೈಟ್ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ರೈಟ್ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಆ್ಯಡ್ ನೆಟ್ವರ್ಕ್ ಲೊಕೇಶನ್ ಅಂತ ಇದೆ. ಸೊ ಆ್ಯಡ್ ನೆಟ್ವರ್ಕ್ ಲೊಕೇಶನ್ ಅಂತ ನೋಡ್ಬೋದು ಇಲ್ಲಿ, ಇದನ್ನು ಕ್ಲಿಕ್ ಮಾಡಿ. ಸೊ ಒಂದು ಅಡ್ರೆಸ್ ಇದರಲ್ಲಿ ಏನಾಯಿತು, ನಾವು ಡೈರೆಕ್ಟಾಗಿ ಮೊಬೈಲ್ ಎಕ್ಸೆಸ್ ಮಾಡಿದ್ವಿ. ಬಟ್ ನಮ್ಮ ಮೊಬೈಲಲ್ಲಿರೋದನ್ನು ಮ್ಯಾಪ್ ಮಾಡಬೇಕಂದ್ರೆ ಏನು ಮಾಡಬೇಕು, ರೈಟ್ ಕ್ಲಿಕ್ ಮಾಡಿ ಅಲ್ಲಿ ಆ್ಯಡ್ ನೆಟ್ವರ್ಕ್ ಲೊಕೇಶನ್ ಅನ್ನೋದು ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ಸೊ ಇಲ್ಲಿ ಚೂಸ್ ಕಸ್ಟಮ್ ನೆಟ್ವರ್ಕ್ ಲೊಕೇಶನ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಕೊಡಿ. ಸೊ ಆಲ್ರೆಡಿ ನಿಮ್ಗೆ ನೋಡಿ ತೋರಿಸಿದ್ದೀನಿ ಏನಂದರೆ ನಮ್ಮದು ಅಡ್ರೆಸ್ ಬಂದುಬಿಟ್ಟು ಏನಿದೆ ಅಂತ. ಓಕೆ, FTP://192.168.1.14:111 port number ಹಾಕಿ ಡೈರೆಕ್ಟಾಗಿ. ಸೊ ನೆಕ್ಸ್ಟ್ ನೋಡಿಕೊಳ್ಳಿ, FTP:/ ಅದ್ರದ್ದೇನು ಶೇರಿಂಗ್ IP ಬಂತು, ಆ IP with port number. Next so log on anonymously ಬರಲ್ಲ, ಯಾಕೆಂದರೆ ಇದಕ್ಕೆ ಒಂದು ಯೂಸರ್ ID ಇದೆ. ಸೊ ಅದು ಯೂಸರ್ ID already ನಿಮ್ಮ ಮೊಬೈಲಲ್ಲಿ ತೋರಿಸಿದ್ದೀನಿ. ಸೊ ಆ ಯೂಸರ್ ID ಬಂದುಬಿಟ್ಟು ಏನಿದೆ, ಆ್ಯಂಡ್ರಾಯ್ಡ್ ಅಂತಿದೆ, ಆ್ಯಂಡ್ರಾಯ್ಡ್ ಅಂತ ಹಾಕಿ ನೆಕ್ಸ್ಟ್ ಕೊಡಿ. ವೇಟ್ ಮಾಡಿ, not responding ಇದೆ. Wait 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 wait, not responding ಇದೆ ಇನ್ನು. ಸೊ ವೇಟ್ ಮಾಡೋಣ, ಸಮ್ಟೈಮ್ಸ್ ಸ್ಲೋ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಯೂಸರ್ ನೇಮ್ ಹಾಕಿದ ಮೇಲೆ you will be prompted for your password when you connect to the FTP server. Okay, so ಏನು ಮಾಡ್ತೀನಿ, ಇನ್ನೊಮ್ಮೆ ರೀಕನೆಕ್ಟ್ ಮಾಡ್ಕೋತೀನಿ. ಸೊ ಅದು ವೇಟ್ ಭಾಳ ಆಗ್ತಾಯಿದೆ. ಸೊ ರೀಕನೆಕ್ಟ್ ಮಾಡಿ ಶೋ ಮಾಡ್ತೀನಿ ತಮಗೆ. Okay, again add network location, next choose custom network location, next. So ಇಲ್ಲಿ 92.168.1.14:111. Okay, FTP colon. Next, the folder does not appear to be valid.
ಸಾರಿ, ಸ್ಲ್ಯಾಶ್ ರಾಂಗ್ ಆಯಿತಾ? ಓಕೆ, ಸ್ಲ್ಯಾಶ್ ರಾಂಗ್ ಆಗಿದೆ, ಹಾಗಾಗಿ ಸೊ ವೇಟ್ ಮಾಡೋಣ. ಸಮ್ಟೈಮ್ ನೆಟ್ವರ್ಕ್ ಸ್ಲೋ ಇದ್ದರೆ ಈ ಥರ ಆಗುತ್ತೆ. ಸೊ ಇವಾಗ ನೋಡ್ಬೋದು, type a name for this location ಇದೆ. ಸೊ ನೀವೇನಾದರೂ ನೇಮ್ ಕೊಡ್ಬೋದು, ಸ್ಮಾರ್ಟ್ಫೋನ್ ಅಥವಾ ಏನಾದರೂ, ಇಲ್ಲ ಮೈ ಫೋನ್ ಅಥವಾ ಏನಾದರೂ ನೇಮ್ ಕೊಟ್ಟು ನೆಕ್ಸ್ಟ್ ತೊಗೊಳ್ಳಿ. ಸೊ ಇಲ್ಲಿ "You have successfully created this network location" ಇದೆ. ಸೊ ಫಿನಿಶ್ ಕೊಡಿ. ಸೊ ಇಲ್ಲಿ ಏನಂದರೆ ಅವಾಗ ಅದು ಏನಾಗಿದೆ, ಪಾಸ್ವರ್ಡ್ ತೊಗೊಂಡಿಲ್ಲ. ಸೊ ಹಾಗಾಗಿ ಈಗ ಪಾಸ್ವರ್ಡ್ ಕೇಳ್ತಾ ಇದೆ. ಸೊ ಪಾಸ್ವರ್ಡ್ ಬಂದುಬಿಟ್ಟು ಸೇಮ್ ಇದೆ. ಸೊ ಆ್ಯಂಡ್ರಾಯ್ಡ್ ಅಂತಲೇ ಇದೆ. ಸೊ ಇದು ನೀವು ಬೇಕಾದ್ರೆ ಪಾಸ್ವರ್ಡ್, ಯೂಸರ್ ID change ಮಾಡ್ಕೋಬೋದು. ಸೊ ಲಾಗಾನ್ ಅಂತ ಕೊಟ್ಟರೆ ಲಾಗಾನ್ ಆಯಿತು. ಸೊ ಇಲ್ಲಿ ನನ್ನ ಮೊಬೈಲ್ ಏನಿದೆ, ಸೊ ಮೊಬೈಲ್ ಬಂತು, ಕ್ಯಾಮ್ರಾ ಅದೆಲ್ಲ. ಓಕೆ, ಕ್ಯಾಮ್ರಾ ಸೊ ಓಪನ್ ಆಗಲಿಕ್ಕೆ ಟೈಮ್ ತೊಗೊಳುತ್ತೆ. ಈ ರೀತಿ ನಾವೇನೈತಿ ಮೊಬೈಲ್ನ ಕನೆಕ್ಟ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ನೀವು, ನೆಟ್ವರ್ಕ್ ಲೊಕೇಶನಲ್ಲಿ my phone ಅಂತ ಬಂದಿದೆ. ಸೊ ಇಲ್ಲಿ ನಮ್ಮ ಫೋನು ಮೊಬೈಲಲ್ಲಿ ಏನೇನಿದೆ ಇನ್ಫಾರ್ಮೇಷನ್ ಅದೆಲ್ಲ, ಸೊ ಅಂದರೆ ಫೈಲ್ಸ್, ಫೋಲ್ಡರ್ಸ್ ಎಲ್ಲ ನಮ್ಮ ಸಿಸ್ಟಮಿಗೆ ಡೈರೆಕ್ಟಾಗಿ ಎಕ್ಸೆಸ್ ಆಗಿದೆ. ಇಲ್ಲಿಂದ ನಾವೇನೈತಿ ರಿಂಗ್ ಟೋನ್ಸ್ ಏನಿದೆ, ಸೊ ಅವನ್ನೆಲ್ಲ ನಾವು ಯೂಸ್ ಮಾಡ್ಬೋದು. ಸೊ ಧನ್ಯವಾದಗಳು, ತಮಗೆಲ್ಲ ಹೆಲ್ಪ್ ಆಗಿದೆ ಅನ್ಕೊತೀನಿ. ಸೊ ಬ್ಯಾಡ್ ಅಂದರೆ ಡೈರೆಕ್ಟಾಗಿ ಏನಿಲ್ಲ, ಶೋ ಮೋರ್ ಆಪ್ಷನ್ಗೆ ಹೋಗಿ ಡಿಸ್ಕನೆಕ್ಟ್ ಮಾಡ್ಬೋದು. ಓಕೆ, ಹ್ಯಾಸ್ ಅ ಸೇಮ್ ಹೆಂಗೆ ಸಿಸ್ಟಮಲ್ಲಿ ಇದು ಮಾಡ್ತೀರೋ ಅದೇ ಥರನೇ ಇದನ್ನು ಕೂಡ ಡಿಸ್ಕನೆಕ್ಟ್ ಮಾಡ್ಬೋದು. ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಮೂರು ಡಾಟ್ ಕ್ಲಿಕ್ ಮಾಡಿದ ಮೇಲೆ ಡಿಸ್ಕನೆಕ್ಟ್ NETWORK DRIVE ಅಂತಿದೆ. ಸೊ ಡಿಸ್ಕನೆಕ್ಟ್ ಮಾಡಿ ನೀವೇನೈತಿ ಕ್ಲೋಸ್ ಮಾಡ್ಕೋಬೋದು. ಓಕೆ, ಧನ್ಯವಾದಗಳು. ಈಗ ಏನಂದರೆ ಮೊಬೈಲಲ್ಲಿ ಏನಿದೆ ಅಂದರೆ, ಸೊ ಇಲ್ಲಿ ನೀವು ಅಲ್ಲಿಂದ ಎಕ್ಸೆಸ್ ಆಗಿರೋದನ್ನು ಡಿಸ್ಕನೆಕ್ಟ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಸಿಸ್ಟಮಲ್ಲಿ ಇಲ್ಲಿ ಸ್ಟಾಪ್ ಅಂದರೆ ಏನಾಗುತ್ತೆ, ನಿಮ್ಮದು ಏನು ಶೇರಿಂಗ್ ಇರುತ್ತೆ ಅದು ಹೋಗುತ್ತೆ. ಸೊ ಇದರಲ್ಲಿ ಇನ್ನೊಂದು ಸೆಟ್ಟಿಂಗ್ಸ್ ಇದೆ, ಇಲ್ಲಿ ನೋಡ್ಬೋದು. ನಾನು ಇದನ್ನು ಸ್ಟಾಪ್ ಮಾಡ್ತೀನಿ ಇವಾಗ ಜಸ್ಟ್. ಸೊ ಸಿಸ್ಟಮಲ್ಲಿ ಕೂಡ ಅದು ಏನಾಗುತ್ತೆ, ಶೇರಿಂಗ್ ಹೋಗುತ್ತೆ. ಸೊ ಯಾವುದೇ ರೀತಿ ಎಕ್ಸೆಸ್ ಆಗಲ್ಲ. ಓಕೆ, ಸೊ ಅಲ್ಲೇನಾಗುತ್ತೆ ಅಂದರೆ ಸಿಸ್ಟಮಲ್ಲಿ Windows cannot access this folder, make sure that you typed name or password right ಅಂತಂದು ಹೇಳುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಏನಂದರೆ ಇಲ್ಲಿ ಸೆಟ್ಟಿಂಗ್ಸ್ ಇದೆ. ಸೆಟ್ಟಿಂಗ್ಸಲ್ಲಿ ಪೋರ್ಟ್ ನಂಬರ್ ಕೂಡ ನೀವು ಚೇಂಜಸ್ ಮಾಡ್ಕೋಬೋದು. NNMS access enable ಮಾಡಿದರೆ NNMS access ಆಗುತ್ತೆ. ಯೂಸರ್ ID Android ಇದೆಯಲ್ಲ, ಅದನ್ನು ನೀವು ಚೇಂಜ್ ಮಾಡ್ಬೋದು. ಪಾಸ್ವರ್ಡ್ ಕೂಡ ಇಲ್ಲಿ ಚೇಂಜ್ ಮಾಡ್ಕೋಬೋದು.
Use FTPS ಅಂದರೆ ಸೆಕ್ಯೂರ್ ಬೇಕಂದರೆ ಸೆಕ್ಯೂರ್ ಈ ಆಪ್ಷನ್ನ ಎನೇಬಲ್ ಮಾಡ್ಕೋಬೋದು. ಟೈಪ್ ಆಫ್ SSL connection ಬೇಕಂದರೆ SSL, implicit, explicit. Root folder, so ನಿಮ್ಗೇನು ರೂಟ್ ಫೋಲ್ಡರ್ ಬೇಕು, ಯಾವ ಫೋಲ್ಡರ್ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಸೊ ಮೇಜರ್ ನೀವು ಎಲ್ಲದೂ ಕೊಡಬೇಕಂತಿಲ್ಲ, ನೀವು ಬೇಕಂದ್ರೆ ನೀವು ಯಾವ್ದು ಇದು ಮಾಡ್ತೀರೋ ಅದು ಮಾಡ್ಬೋದು. ಡಿಫಾಲ್ಟ್ ಆಗಿದ್ದು ಯೂಸ್ this folder ಅಂತ ಇರುತ್ತೆ. ಸೊ ಅದೇ ಫೋಲ್ಡರ್ನ ತೊಗೊಳುತ್ತೆ. ರೀಡ್ ಓನ್ಲಿ ಅಂದರೆ read only. Make FTP share folder read only to client. So ಒಂದು ವೇಳೆ ನೀವು ಶೇರ್ ಮಾಡಿದ್ದನ್ನು ಬರೀ ರೀಡ್ ಓನ್ಲಿ ಅಂದರೆ ಅವ್ರು ನೋಡ್ಬೋದು, ಅವ್ರೇನು ಮಾಡಲಿಕ್ಕೆ ಆಗಬಾರ್ದು ಅಂದರೆ ಈ ಆಪ್ಷನ್ ಎನೇಬಲ್ ಮಾಡ್ಕೊಳ್ಳಿ. ಸೊ ಡಿಸ್ಪ್ಲೇ ಪಾಸ್ವರ್ಡ್ ಅದನ್ನು ಬೇಡ ಅಂದರೆ ಡಿಸ್ಪ್ಲೇ ಪಾಸ್ವರ್ಡ್ ತೆಗೀರಿ. ಸೊ ಅಂದರೆ ಪಾಸ್ವರ್ಡ್ ನೀವು ಏನು ಹಾಕ್ತೀರೋ ಅದು ಕಾಣಲಾರ್ದಂಗೆ ಆಗುತ್ತೆ. ಸೊ ಈ ರೀತಿ ನೀವೇನೈತಿ ಸಿಸ್ಟಮನ್ನು ಮೊಬೈಲಿಂದ ಸಿಸ್ಟಮಿಗೆ ಮ್ಯಾಪ್ ಮಾಡಿ ನೆಟ್ವರ್ಕ್ ಡ್ರೈವ್ನ ಶೇರ್ ಮಾಡ್ಕೋಬೋದು. ಧನ್ಯವಾದಗಳು.